ನಮಸ್ಕಾರ, ನಾನು ನಿಮ್ಮ ಕೆ ನಜೀರ್ ಅಹಮದ್, ಶಿರಾ ತಾಲ್ಲೂಕು ಬೀಡಿ ಕಾರ್ಮಿಕರ ಸಹಕಾರ ಸಂಘದ ಅಧ್ಯಕ್ಷರು. ವಿಷಯ ಏನಂದ್ರೆ, ಕೇಂದ್ರ ಸರ್ಕಾರದಿಂದ ಬೀಡಿ ಕಾರ್ಮಿಕರ ಮಕ್ಕಳಿಗೋಸ್ಕರ ವೇತನವನ್ನು ಜಾರಿಯಾಗಿದೆ. ಇದು ಈ ವರ್ಷ ಜುಲೈಯಿಂದ ಸ್ಟಾರ್ಟ್ ಆಗಿದೆ ಮತ್ತು ಇದೇ ವರ್ಷ ನವೆಂ ನವೆಂಬರ್ ಜಾರಿ ಜಾರಿ ಆಗಿರುತ್ತೆ. ಆ, ಅಲ್ಲಿವರೆಗೂ ಅದು ಒಳ ಒಳಗಾಗಿ ಆ, ಅವ್ರ ಮಕ್ಕಳಿಗೆ ಅವರು ಆನ್ಲೈನ್ ಮುಖಾಂತರ ಹೋಗಿ, ಸೈಬರ್ ಸೆಂಟರ್ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ನೋಡಿ, ಇದು ಕೇಂದ್ರ ಸರ್ಕಾರದಿಂದ ಸ್ಕಾಲರ್ಶಿಪ್ ಜಾರಿ ಆಗಿದ್ದಿರೋದು ಸರ್ಕ್ಯುಲರ್ ಕಾಪಿಗಳು. ಇದು ಕೇಂದ್ರ ಸರ್ಕಾರದಿಂದ ಜಾರಿ ಆಗಿದ್ದಿರೋದು ಸರ್ಕ್ಯುಲರ್ ಕಾಪಿ. ಬೇಕಾದ್ರೆ ತಾವು ಇದು ಡೀಟೇಲ್ ಆಗಿ ನೋಡ್ಕೋಬಹುದು ಎರಡೂನು. ನೋಡಿ, ಇದು ಲಾಸ್ಟ್ ಇಯರ್ ಯಾರ್ಯಾರು ಬಿಡಿ ಕಾರ್ಮಿಕರು ಅವ್ರ ಮಕ್ಕಳು ಅಪ್ಲೈ ಮಾಡಿದ್ದಾರೆ ಸ್ಕಾಲರ್ಶಿಪ್ಗೋಸ್ಕರ ಈ ಬಿಡಿ ಕಾರ್ಮಿಕರ ವೇತನ ಅವ್ರಿಗೆ, ಈ ವರ್ಷ ಅವ್ರಿಗೆ ತೊಂಬತ್ತು ಐದು percent ninety five percent scholarship ತಲುಪಿದೆ. ಒಂದು ಸಿಹಿಯ ಸುದ್ದಿಯನ್ನು ತಿ- ತಿಳಿಸ್ತೇನೆ, ಗಮನ ಗಮನ ಕೊಟ್ಟು ಕೇಳಿ. ಬಿಡಿ ಕಾರ್ಮಿಕ ಬೀಡಿ ಕಾರ್ಮಿಕರ ವಿದ್ಯಾರ್ಥಿ ವೇತನ ಇಪ್ಪ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು N S P Beedi workers scholarship. Bharat ಸರ್ಕಾರ ಕಾರ್ಮಿಕರ ಮತ್ತು ಉದ್ಯೋಗ ಸಚಿವಾಲಯ ಆ, ಇಂದ ಈ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬೀಡಿ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಒಂದನೇ ತರಗತಿಯಿಂದ ಪದವಿ ಕೋರ್ಸುಗಳವರೆಗೂ ಮತ್ತು ವೃತ್ತಿಪರ ಮತ್ತು ವೃತ್ತಿಪರಲ್ಲವಾದ I T ಕೋರ್ಸುಗಳವರೆಗೆ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾರ್ಥಿಯ ವೇತನವನ್ನು ಮಂಜೂರು ಮಾಡಲಾಗಿದೆ. ಒಂದರಿಂದ ನಾಲ್ಕನೇ ತರಗತಿಗೆ ಒಂದು ಸಾವಿರ ರೂಪಾಯಿ, ಐದರಿಂದ ಎಂಟನೇ ತರಗತಿಗೆ ಒಂದೂವರೆ ಸಾವಿರ ರೂಪಾಯಿ, ಒಂಬತ್ತರಿಂದ ಹತ್ತನೇ ತರಗತಿಗೆ ಎರಡು ಸಾವಿರ ರೂಪಾಯಿ, first P U C second P U ಸಿಗೆ ಮೂರು ಸಾವಿರ ರೂಪಾಯಿ, non pro non professional U G P G diploma ಕೋರ್ಸ್ಗಳಿಗೆ ಆರು ಸಾವಿರ ರೂಪಾಯಿ, I T E polytechnic ರವರಿಗೆ ಆರು ಸಾವಿರ ರೂಪಾಯಿ, professional U G professional degree ಕೋರ್ಸ್ಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ವೇತನವನ್ನು ಪಡಿಬೋದು. ವಿದ್ಯಾರ್ಥಿ ವಿದ್ಯಾರ್ಥಿಗಳು ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದರ ಒಳಗಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಅರ್ಜಿ ಸಲ್ಲಿಸ ಅರ್ಜಿ ಸಲ್ಲಿಸಕ್ಕಾಗಿ ಎಂಟು ದಾಖಲೆಗಳು ಇರಬೇಕು. ಮೊದಲೇ ಮೊದಲೇ ದಾಖಲು ಅಭ್ಯರ್ಥಿಯ ತಾಯಿ ಹೆಸರಿಗೆ ಬೀಡಿ ಬೀಡಿ ಕಾರ್ಮಿಕರ ಬೀಡಿ ಕಂಪ್ನಿಯಿಂದ ಬೀಡಿ ಕಂಪ್ನಿಯ ರಿಜಿಸ್ಟ್ರೇಷನ್ ಇಂದ ಬೀಡಿ I D card ಇರಬೇಕು. ಬೀಡಿ ಅದು ಮೊದಲೇ ಭಾಳ ಇಂಪಾರ್ಟೆಂಟ್ ಅದು. ಬೀಡಿ ಕಾ ಸ್ಟೂಡೆಂಟ್ಸ್ ತಾಯಿಯವರು ಬೀಡಿ ಕಟ್ತಾರಲ್ಲ, ಆ ಬೀಡಿ ಯಾವ ಕಂಪ್ನಿಯಲ್ಲಿ ಬೀಡಿ ಸುತ್ತಾರೆ, ಆ ಕಂಪ್ನಿಯಿಂದ ರಿಜಿಸ್ಟರ್ ನಂಬರ್ ಸಮೇತ ಬೀಡಿದ I D card ಇರಬೇಕು, ಮೊದಲೇ ದಾಖಲೆಗಳು. ಅದಾದ ಮೇಲೆ ಸೆಕೆಂಡು ಅಭ್ಯರ್ಥಿಯು ಆಧಾರ್ ಕಾರ್ಡು, ಅದಾದ್ಮೇಲೆ ಅಭ್ಯರ್ಥಿಯು ಕ್ಯಾಸ್ಟ್ ಇನ್ಕಮ್ಮು, ಅಭ್ಯರ್ಥಿಯವ್ರದ್ದು ಬ್ಯಾಂಕ್ ಪಾಸ್ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಲಾಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡು ಮತ್ತು ಅಭ್ಯರ್ಥಿಯವ್ರದ್ದು ಸ್ಯಾಟ್ಸ್ ನಂಬರು ಮತ್ತು ಅವ್ರು ಯಾವ ಸ್ಕೂಲ್ಗೆ ಹೋಗ್ತೀರಾ ಅಭ್ಯರ್ಥಿಗಳು ಸ್ಟೂಡೆಂಟ್ಸು ಅವ್ರ ಸ್ಕೂಲಿಂದು ಡ್ಯಾಶ್ ಕೋಡ್ ನಂಬರ್ ಈ ಎಂಟು ದಾಖಲೆಗಳು ಆ, ತಕೊಂಡು ಆನ್ಲೈನ್ ಮುಖಾಂತರ ಸೈಬರ್ ಸೆಂಟರ್ನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು ಕಾರ್ಮಿಕರೇ ಈ ವೇತನದ ಲಾಭವನ್ನು ಪಡೆದುಕೊಳ್ಳಿ ಹೆಚ್ಚಿನ ಮಾಹಿತಿಗಾಗಿ ಒಂದು ಫೋನ್ ನಂಬರ್ ಹೇಳ್ತೀವಿ ಆ ಫೋನ್ ನಂಬರ್ ನೋಟ್ ಮಾಡ್ಕೊಳ್ಳಿ ಆ ಫೋನ್ ನಂಬರು ನೋಟ್ ಮಾಡಿಕೊಂಡು ನಮಗೆ ಅದು ಕಾಲ್ ಮಾಡಿದರೆ ಇನ್ನೂ ನಿಮಗೆ ಹೆಚ್ಚು ಮಾಹಿತಿಯನ್ನು ಸಿಗುತ್ತೆ nine double C nine double six three one eight one four seven six ಒಂಬತ್ತು ಆರು ಆರು ಮೂರು ಒಂದು ಎಂಟು ಒಂದು ನಾಲ್ಕು ಏಳು ಆರು ಈ ನಂಬರ್ಗೆ ಕಾಲ್ ಮಾಡಿದರೆ ತಮ್ಮಗಳಿಗೆ ಇನ್ನೂ ಹೆಚ್ಚಿನ ನಿಮಗೆ ಮಾಹಿತಿಯನ್ನು ಸಿ- ಸಿಗುತ್ತೆ ನೋಡಿ ಕಾಲ್ ಮಾಡಿದರೆ ಮಾಹಿತಿಗಳು ಸಿಗುತ್ತೆ ಸಿರಾ ತಾಲ್ಲೂಕು ಆಗಲಿ ತುಮಕೂರು ಜಿಲ್ಲೆ ಆಗಲಿ ಇಡೀ ಕರ್ನಾಟಕ ಆಗಲಿ ಆಲ್ ಇಂಡಿಯಾ ಆಗಲಿ ಕಾಲ್ ಮಾಡಿ ಕಾಲ್ ಮಾಡಿದ್ರೆ ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿಗೆ ಮಾಹಿತಿಯನ್ನು ಸಿಗುತ್ತೆ ಸರಿನಾ ನೋಡಿ ಒಂದು ಮಾತು ಹೇಳ್ತೀವಿ ಯಾವ ಕಾರಣಕ್ಕಾಗಿ ಇಂತಹ ಒಳ್ಳೆ ಅವಕಾಶವನ್ನು ಕಳೆದುಕೋಬೇಡಿ ಮಿಸ್ ಮಾಡ್ಕೋಬೇಡಿ ಇದು ಬೀಡಿ ಕಾರ್ಮಿಕರಿಗೆ ವಿಶೇಷವಾಗಿ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಕೇಂದ್ರ ಸರ್ಕಾರದಿಂದ ಬೀಡಿ ಕಾರ್ಮಿಕರ ಮಕ್ಕಳಿಗೋಸ್ಕರ ಇದು ವೇತನವನ್ನು ಬಿಟ್ಟಿದ್ದಾರೆ ಇದು ಮೂರು ತಿಂಗಳ ಟೈಮ್ ಇದೆ ಇನ್ನು ಆಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ನವೆಂಬರು ನವೆಂಬರ್ ಅಕ್ಟೋಬರ್ ನವೆಂಬರ್ ಇರುತ್ತೆ ಅದು ಒಳಗಾಗಿ ತಾವು ದಯವಿಟ್ಟು ಹೋಗಿ ಅರ್ಜಿಯನ್ನು ಸಲ್ಲಿಸಿ ಸಲ್ಲಿಸ್ಕೊಂಡು ನೆಕ್ಸ್ಟ್ ಮುಂದಿನ ವರ್ಷ ನೆಕ್ಸ್ಟ್ ಇಯರ್ ವೇತನವನ್ನು ತಮ್ಮ ಅದನ್ನು ಪಡ್ಬೋದು.